ಹಾಯ್, ಇವತ್ತು ನಾನು ಮಂಡಕ್ಕಿ ಖಾರ ಮಾಡ್ತಾಯಿದ್ದೀನಿ. ಇದು ಒಣ ಕಡಲೆಪುರಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಬೇಕಾಗಿರುವಂಥ ಸಾಮಗ್ರಿಗಳು ಒಂದು ಇನ್ನೂರೈವತ್ತು ಗ್ರಾಮಷ್ಟು ಕಡಲೆಕಾಯಿ ಬೀಜ, ಒಂದು ಎಂಬತ್ತು ಗ್ರಾಮಷ್ಟು ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಅರಿಶಿನ ಪುಡಿ ಒಂದು ಅರ್ಧ ಟೇಬ್ ಟೀ ಸ್ಪೂನು, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ, ನಂತರ ಒಂದು ಹತ್ತರಿಂದ ಇಪ್ಪತ್ತು ಹಸಿಮೆಣಸಿನಕಾಯಿ, ಒಂದು ನಾಲ್ಕರಿಂದ ಐದು ಗಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ, ಕರಿಬೇವನ್ನು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಸಿಕ್ಸ್ಟಿ ಎಮ್ ಎಮ್ ಸಿಕ್ಸ್ಟಿ ಗ್ರಾಮಷ್ಟು ಹುರಿಗಡ್ಲೆ ಪುಡಿ, ಅಂದರೆ ಪುಟಾಣಿ ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಆಯಿಲ್ ಬಂದು ಒನ್ ಟ್ವೆಂಟಿ ಗ್ರಾಮ್, ಇದು ಒಂದು ಏಯ್ಟಿ ಎಮ್ ಎಲ್. ನಂತರ ನಾನು ಇನ್ನೊಂದು ಫಾರ್ಟಿ ಎಮ್ ಎಲ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ಆಯಿಲನ್ನು. So one twenty M L ಅಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಮಂಡಕ್ಕಿಗೆ one twenty M L oil ಸಾಕಾಗುತ್ತೆ. ಈಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಜೀರಿಗೆಯನ್ನು ಹಾಕ್ಕೊಳ್ತೀನಿ. ಈಗ ಶೇಂಗಾ ಆಗಿದೆ, ನಾನು ಹುರ್ಗಡ್ಲೆ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಡಲೆಕಾಯಿ ಬೀಜ ಆಗಿದೆ, ನಾನು ಅದನ್ನು ಈ ಕಡಲೆಪುರಿ ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿಯನ್ನು ನಾನು ತಕ್ಕೊಳ್ತಾ ಇದ್ದೇನೆ. ಈಗ ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಳ್ತಿದ್ದೀನಿ. ಹಿಂಗು ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾದರೆ ಇಲ್ಲ. ಮೆಣಸನ್ನು ವಾಪಸ್ ತಕ್ಕೊಳ್ತಾ ಇದ್ದೀನಿ. ಈಗ ನಾನು ಕಾಲು ಟೀ ಸ್ಪೂನಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸಿಕ್ಸ್ಟಿ ಗ್ರಾಮಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊಳ್ತಾ ಕ ಹುರ್ಗಡ್ಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಎಲ್ಲ ನಾನು ಈ ಮಂಡಕ್ಕಿಗೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಎಲ್ಲ ದಿನಸುಗಳನ್ನ ಹಾಕಿ ನಾನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಅದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಎರಡರಿಂದ ಮೂರು ನಿಮಿಷ ಅದನ್ನು ಬಿಸಿ ಮಾಡ್ಕೊಳ್ಬೇಕು, ಗರಿ ಗರಿ ಆಗುತ್ತೆ. ಬಟ್ ನಾನು ಓವೆನಲ್ಲಿ ಮಂಡಕ್ಕಿನ ಎರಡೆರಡು ನಿಮಿಷ ಎರಡು ನಿಮಿಷ ಇಟ್ಬಿಟ್ಟು ಬೇಯಿಸ್ಕೊಂಡು ತಗೊಂಡು ಇದು ಫ್ರೈ ಮಾಡಿ ತೆಗೆದಿರೋದ್ರಿಂದ ನಾನು ಬಿಸಿ ಮಾಡ್ತಾಯಿಲ್ಲ. ಈಗ ಮಂಡಕ್ಕಿ ಈ ಥರ ರೆಡಿ ಆಗಿದೆ. ನೀವು ಹೀಗೆ ಮನೆಯಲ್ಲಿ ಮಂಡಕ್ಕಿಯನ್ನು ಮಾಡಿಬಿಟ್ಟು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.